ಹಲೋ ಹಾಯ್, ನಾನೀಗ ಒಂದು ರಾಗಿದು ದೋಸೆ ಮಿಕ್ಸೆಡ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. 1 ಕಪ್ ರಾಗಿ ಹಿಟ್ಟು, 1 ಕಪ್ ಅಕ್ಕಿ ಹಿಟ್ಟು, ಆಮೇಲೆ ಒಂದು ಅರ್ಧ ಕಪ್ಪು ಚಿರೋಟಿ ರವೆ, ಇದು ಮೂರನ್ನು ಹಾಕಿಬಿಟ್ಟು ಹಚ್ಚಿದ ಕೊತ್ತಂಬರಿ ಸೊಪ್ಪು, ಒಂದು ಹಚ್ಚಿದ ಈರುಳ್ಳಿ ಚಿಕ್ಕದಾಗಿ ಹಚ್ಕೊಂಡಿದ್ದೀನಿ. ಈಸಿಯಾಗಿ ಮಾಡ್ಬೋದು ಇದು ತಟ್ಟಂಥ ದೋಸೆ. ಆಮೇಲೆ ಕರಿಬೇವಿನ ಸೊಪ್ಪು ಚಿಕ್ಕ ಚಿಕ್ಕದಾಗಿ ಹಚ್ಕೊಂಡಿದ್ದೀನಿ, ಒಂದೆರಡು ಗ್ರೀನ್ ಚಿಲ್ಲಿನೂ ಚಿಕ್ಕ ಚಿಕ್ಕದಾಗಿ ಹಚ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ನಂತರ ಜೀರಿಗೆ ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕ್ತೀನಿ. ಜೀರಿಗೆ ಹಾಕಿ ನೀರು ಹಾಕಿ ಫುಲ್ಲು ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿ ಆಯಿತು, ರೆಡಿ ಆಯಿತು. ಒಂದು ಹದಕ್ಕೆ ಬರಬೇಕು ದೋಸೆ ಹಿಟ್ಟಿನ ಹದಕ್ಕೆ. ಅದಕ್ಕೆ ಒಂದು ಸ್ಪೂನ್ ಮೊಸರು ಹಾಕ್ತೀನಿ, ಗಟ್ಟಿ ಮೊಸರು. ಸ್ವಲ್ಪ ಹುಳಿ ಬರುತ್ತೆ, ಆದರೂ ಒಂದು 10 ನಿಮಿಷ ಮುಚ್ಚಿ ಇಡಬೇಕು, ಅದು ಸ್ವಲ್ಪ ನೆನಿಬೇಕು. 20 ನಿಮಿಷ ಇಟ್ಟರೂ ಪರವಾಗಿಲ್ಲ. ಆಯಿತು. ಇವಾಗ ಬಾಣಲಿ ಇಟ್ಟಿದ್ದೀನಿ, ಬಿಸಿ ಆಗ್ತಾಯಿದೆ ಇದು ಹಂಚು. ಕಾವಲಿ ಕಾವಲಿ ಹಾಂ ದೋಸೆ ಏನು ತುಂಬ ಸೂಪರಾಗಿ ಬರುತ್ತೆ ಫ್ರೆಂಡ್ಸ್. ಒಂದು ಸತಿ ಮಾಡಿ ನೋಡಿ, ಇಲ್ಲಾಂದರೆ ಕೊನೆ ತನಕ ಎಲ್ಲೂ ಸ್ಕಿಪ್ ಮಾಡಬೇಡಿ, ನೀವು ಮಾಡ್ಬೋದು. ನಾನು ಅದ್ರ ಮೇಲೆ ಒಂಚೂರು ಒಂದು ಸ್ಪೂನ್ ತುಪ್ಪ ಹಾಕ್ತೀನಿ. ಗರಿ ಗರಿಯಾಗಿ ಬಂತು, ತುಂಬ ಚೆನ್ನಾಗಿ ಬಂದಿದೆ. ನಾವು ಏನು ರಾತ್ರಿಯೇ ಮಾಡೋದು ಏನು ಬೇಡ, ಬೆಳಿಗ್ಗೆನೇ ಎಲ್ಲ ರೆಡಿ ಮಾಡ್ಬೋದು. ಓಡಿ ನೋಡಿ ಕೊನೆ ತನಕ ಒಂದು ಕಮೆಂಟ್ ಹಾಕಿ. ಮತ್ತು ಇನ್ನು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ.